ಒಂದು ಕಡೆ Munirathna ಅವರು ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಈ ಆರೋಪಗಳಿಗೆ ಸಂಬಂಧಪಟ್ಟಂತೆ D C M D K Shivakumar ಅವರು ಏನ್ ರಿಯಾಕ್ಟ್ ಮಾಡ್ತಾರೆ? ಅವರು ಕೂಡ ಮಾತನಾಡಿದ್ರು, ನಾವ್ಯಾರೂ ಕೂಡ ಶಾಸಕರನ್ನ ಮುಟ್ಟಿಲ್ಲ. Munirathna ಅವರು ಹೇಳ್ತಾ ಇದ್ರು, ನನ್ನ ಸಾಯಿಸೋದಕ್ಕೆ ಪ್ರಯತ್ನ ಮಾಡಿದ್ರು ಅಂತ. ಬಟ್ DK Shivakumar ಅವರ ಹೇಳಿಕೆ ಏನು? ನಾವು ಮುಟ್ಟಿಲ್ಲ, ಒಡೆದಿದ್ದು ಜನರು, ರಾಜಕೀಯ ಮಾಡೋದಕ್ಕೆ ರಾಜಕಾರಣ ಮಾಡೋದಕ್ಕೆ ಇಲ್ಲಿಗೆ ಬಂದಿದ್ದಾರಷ್ಟೇ. ಆರ್ ಎಸ್ ಎಸ್ಗೂ ಸರ್ಕಾರಿ ಕಾರ್ಯಕ್ರಮಕ್ಕೂ ಏನ್ರಿ ಸಂಬಂಧ? ಇದು DK Shivakumar ಅವರ ಹೇಳಿಕೆ. ಶಾಸಕರಾಗಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ರೆ ಆಗ್ತಾ ಇತ್ತು. ಆದ್ರೆ Munirathna ಅವರು ಮಾಡಿದ್ದು ಸರಿನಾ ಅನ್ನುವ ಪ್ರಶ್ನೆ ಇವರದ್ದು. ಜನರಿಗೆ ಕೋಪ ಇತ್ತಂತೆ, ಸಾರ್ವಜನಿಕರೇ ಶಾಸಕರನ್ನ ಒದ್ದು ಓಡಿಸಿದ್ದಾರಂತೆ. DK Shivakumar ಅವರ ಹೇಳಿಕೆ ಇದು.
ಎಲ್ಲ ನೀವೇ ನೋಡಿದ್ದೀರಾ. ಇಲ್ಲಿ ಪಬ್ಲಿಕ್ ಇನ್ವಿಟೇಷನ್ ಎಕ್ಸ್ಚೇಂಜ್ ಮಾಡುದು, ಇದು ಯಾವುದು ಗವರ್ಮೆಂಟ್ ಶಿಲಾನ್ಯಾಸ ಮಾಡುವಂತ ಕಾರ್ಯಕ್ರಮ, ನಾಟ್ ಶಿಲಾನ್ಯಾಸ ಮಾಡೋದು. ಇದು ಗ್ರೀವೆನ್ಸಸ್. ಒಬ್ಬ ಚೀಫ್ ಮಿನಿಸ್ಟರ್ ಹೋಗ್ತಾರೆ, ಡೆಪ್ಟಿ ಸಿ ಎಂ ಹೋಗ್ತಾರೆ, ನೋಡ್ತಾರೆ, ರಸ್ತೆ ಇರುತ್ತೆ. ಗ್ರೀವೆನ್ಸಸ್ಗೆ ಯಾರು ಬೇಕಾದ್ರೂ ಬರ್ಬೋದು. ಪ್ರತಿನಿಧಿಗಳಿಗೆ ಏನ್ ಗೌರವ ಕೊಡ್ಬೇಕು, ಖಂಡಿತ ನಾವು ಕೊಡ್ತೀವಿ. ಈಗ ಇಲ್ಲಿ ಬಂದು ನೋಡಿದ ತಕ್ಷಣ ಇಲ್ಲಿ ನಾವು ನಿನ್ನೆ ನೋಡಿದ್ವಿ, ನೀವು ಇರ್ಷಾದ್ ಬಂದಿದ್ರು, ಬೇರೆಯವ್ರು ಬಂದಿದ್ರು, ಸ್ಟೇಜ್ ಮೇಲೆ ಕೂತ್ಕೊಂಡು ಅವ್ರ ನೋವು ಹೇಳ್ಕೊಂಡು ಏನೋ ಮಾತಾಡಿದ್ರ? ಪಬ್ಲಿಕ್ ಮಾತಾಡಕ್ ಬಿಟ್ರು. ಅಸೆಂಬ್ಲಿಲಿ ಇದೆ ಚಾನ್ಸ್. ನಿನ್ನೆ ಜಿ ಪಿ ಮೀಟಿಂಗ್ ಇತ್ತು, ಅಲ್ಲಿ ಚಾನ್ಸ್ ಇತ್ತು. ಅಲ್ಲಿ ಬಂದು ಏನ್ ಬೇಕೋ ಪಾಪ ಅವರು ಅವರ ದುಃಖ, ದುಮಾನ, ನೋವು, ಸಂತೋಷ ಎಲ್ಲ ವ್ಯಕ್ತಪಡಿಸ್ಬೋದಾಯ್ತು. ಅದಕ್ಕೆ ಬರ್ಲಿಲ್ಲ. ಪಾಪ ಪಬ್ಲಿಸಿಟಿ ಬೇಕು, ನೀವು ಪಬ್ಲಿಸಿಟಿ ಕೊಡ್ತೀವಿ ಅಂತ ಹೇಳಿ ಬಂದಿಲ್ಲ. ಪಾಪ ಅವ್ರಿಗೆ ರಾಜಕಾರಣ ಮಾಡ್ಬೇಕು ನೋಡಿ. ಪಾಪ ಆರ್ ಎಸ್ ಎಸ್ ಸಂಸ್ಥೆಗೆ ಗೌರವ ತರುವಂತ ಕೆಲಸ. ಇಲ್ಲಿ ಆರ್ ಎಸ್ ಎಸ್ ಏನ್ ಸಂಬಂಧ? ಆ ಟೊಪ್ಪಿ ಹಾಕೊಂಡು ಪ್ಯಾಂಟ್ ಹಾಕೊಂಡು ಅವ್ರದೇ ಆದಂತ ಒಂದು ಸಂಸ್ಥೆಯನ್ನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನನ್ಗೆಲ್ಲ ಅವಮಾನ, ಆ ಸಂಸ್ಥೆಗೆ ಅವಮಾನ, ಆ ಸಂಸ್ಥೆ ಇತಿಹಾಸ ಇದೆ. ಇಲ್ಲಿ ಬಂದು ಶಾಸಕರಾಗಿ ಬಂದು ಮಾತಾಡ್ಬೋದಾಯ್ತು. ಈಗ ನೋಡಿ, ಎಲ್ಲ ಪೊಲೀಸವರು, ಜನ, ನಾಗರಿಕರು ನಾಗರಿಕರೇ ಅವ್ರಿಗೆ ಹೊಡೆದು ಓಡಿಸ್ತಾ ಇಲ್ಲ. ನಾವ್ಯಾರು ಅದಕ್ಕೆ ಮುಟ್ಟಕ್ ಹೋಗ್ತಾ ಇಲ್ಲ. ಅಷ್ಟು ಜನಕ್ಕೆ ರೋಷ ಆಗ್ಬಿಟ್ಟಿದೆ. ಇಲ್ಲಿ ಬಿಡಿ.